ನೀವು ಇತ್ತೀಚೆಗಷ್ಟೇ ಇಂಡಸ್ಟ್ರಿಗೆ ಬಂದಿದ್ದೀರಾ. ಸದ್ಯದ ಬೆಳವಣಿಗೆ ನಿಮ್ಗೆ ಗೊತ್ತಿರ್ಬೋದು. ಫೈರ್ ಇವತ್ತು ಆ ಒಂದು ಪತ್ರ ಏನಿದೆ ಮುಖ್ಯಮಂತ್ರಿ ಕೈ ಸೇರುತ್ತೆ. ಸೊ ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಅಂದರೆ ಹೆಣ್ಮಕ್ಳ ಆ ರಕ್ಷಣೆಗೆ ಒಂದು ಕಮಿಟಿಯನ್ನು ರಚನೆ ಮಾಡಬೇಕು ಅನ್ನೋಂಥ ಕೇರಳದಲ್ಲಿ ನಡೀತಾ ಇದೆ, ಅದೇ ಥರ ನಮ್ಮ karnataka ದಲ್ಲಿ ಒಂದು
ಓ ಯಾ ಯಾ ಹಾಂ ಹ್ಞೂ ಎಸ್
ಹೇಮಾ ಕಮಿಟಿ ಇಲ್ಲೂ ಬರಬೇಕನ್ನೋ ಒಂದು ಒತ್ತಾಯ ಇದೆ.
ಸೃಷ್ಟಿ ಮಾಡಬೇಕು ಅನ್ನೋವಂಥದ್ದು.
ಹ್ಞೂ
ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು?
ಅಂದರೆ ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಆಗ್ತಿರೋ ಒಂದು ಇದ್ರ ಬಗ್ಗೆ ಅಫ್ಕೋರ್ಸ್ ಮೇಡಮ್, ಏನು ಅವರು ಒಂದು ಸ್ಟ್ಯಾಂಡ್ ತಗೋತಾ ಇದ್ದಾರೆ, ಅದಕ್ಕೆ ನಮ್ಮೆಲ್ಲರ ಸಪೋರ್ಟ್ 100% ಇದ್ದೇ ಇರುತ್ತೆ. ಹೆಣ್ಣು ಮಕ್ಕಳು ಸೇಫ್ಟಿ ಎಲ್ಲ ಕಡೆ ತುಂಬ ಇಂಪಾರ್ಟೆಂಟ್. ನಾವು ಇತ್ತೀಚೆಗೆ ಅಷ್ಟೇ ನೋಡ್ತಾ ಇದ್ದೀವಿ ಬೆಳವಣಿಗೆಗಳು, ಅಂದರೆ ಕೋಲ್ಕತ್ತಾ ರೇಪ್ ಕೇಸ್ ಆಗಿರಬಹುದು, ಈ ಕೇಸ್ಗಳೆಲ್ಲ ನಾವು ಅಂದರೆ ನೋಡ್ತಾ ಇದ್ದೀವಿ. ಅಂದ್ರೆ ಬೆಳಕಿಗೆ ಬರ್ದಿರೋ ಎಷ್ಟೋ ವಿಷಯಗಳು ಇನ್ನೂ ಇದೆ. So for example this casting couch, so ಅದು ಎಷ್ಟೊಂದು ಬೆಳಕಿಗೆ ಬಂದಿರಲ್ಲ. ಸೊ ಇದು ಬೆಳಕಿಗೆ ಬರಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಕಮಿಟಿ ಫಾರ್ಮ್ ಮಾಡಿ ಆ್ಯಂಡ್ ಎಲ್ಲರೂ ಏನೋ ಅಪೀಲ್ ಮಾಡ್ತಾ ಇದ್ದಾರೆ. ಸೊ ಇದೊಂದು ಸಕ್ಸಸ್ ಆಗಬೇಕು, ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವರೆಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದು ನನಗನ್ಸುತ್ತೆ. ಸೊ ಹೆಣ್ಮಕ್ಳ ಸೇಫ್ಟಿ ಬಗ್ಗೆ ಮಾತಾಡಬೇಕು ಎಲ್ಲರೂ, ಎಲ್ಲ ದೊಡ್ಡೋರು ವಾಯ್ಸ್ ರೈಸ್ ಮಾಡಬೇಕು ಅಂತ ನನಗನ್ಸುತ್ತೆ.
ನೀವು ನೋಡಿದಂತೆ ಇಂಡಸ್ಟ್ರಿಯಲ್ಲಿ.
ಸರ್, ಸೇಫ್ಟಿ ಅನ್ನೋದು ಇರುತ್ತೆ ಸರ್, ಎಲ್ಲ ಕಡೆನೂ ಇರುತ್ತೆ. ಅದು I don't know how to answer this. Safety ಇರುತ್ತೆ, ಅದು ಹೇಗೆ ನಾವು ಹೇಗೆ ಬೌಂಡ್ರೀಸ್ ಹಾಕೊಂಡಿರ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ ಅಂತ ನನಗನ್ಸುತ್ತೆ.